Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಥರ್ಟಿ ಫಸ್ಟ್ ನೈಟ್. ಸೊ ಹೊರಗಡೆ ಹೋಗ್ತಾ ಇದ್ವಿ ಪಾಪನ ಕರ್ಕೊಂಡು. ಏನಿಲ್ಲ, ಹಾಗೆ ಪಿಜ್ಜಾ ಹಟ್ಗೆ ಹೋಗ್ಬಿಟ್ಟು ಪಿಜ್ಜಾ ತಿನ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಆ್ಯಂಡ್ ಆರ್ಡರ್ ಮಾಡಿ ಸ್ವಲ್ಪ ಲೇಟಾಗಿ ಬಂತು, ಯಾಕಂದರೆ ಥರ್ಟಿ ಫಸ್ಟ್ ಅಲ್ವಾ, ಸೊ ಹಾಗಾಗಿ ರಶ್ ಇತ್ತು. ಆ್ಯಂಡ್ ತರ್ಟಿ ಫಸ್ಟು ಸ್ವಲ್ಪ ಬೇಗ ಬಂದಿದ್ದರು ವಿಕ್ಕಿಯವರು, ಹೊರಗೆ ಹೋದ್ರಾಯ್ತು ಅಂತ ಹೇಳಿ ಹೋಗಿದ್ದು ಅಷ್ಟೇ. ಹಾಗಂತ ಏನು ನ್ಯೂ ಇಯರು ಸೆಲೆಬ್ರೇಷನ್ ಆಗಲಿ, ನ್ಯೂ ಇಯರ್ ಐತಿ ಅಂತ ಹೇಳಿ ಹಂಗಲ್ಲ, ಹಾಗೆ ಸುಮ್ಮನೆ ಕ್ಯಾಶುವಲಾಗಿ ಔಟಿಂಗ್ ಹೋಗಿದ್ದು ಅಷ್ಟೇ. ಆ್ಯಂಡ್ ಯೂಶ್ವಲಿ ನಾವು ನ್ಯೂ ಇಯರ್ ಎಲ್ಲ ಸೆಲೆಬ್ರೇಷನ್ ಮಾಡಲ್ಲ, ಯಾಕಂದರೆ ಯುಗಾದಿಗಲ್ವ ನಮ್ಮದು ಹೊಸ ವರ್ಷ. ಸೊ ಹಾಗಾಗಿ ಏನು ಅಂದರೆ ನ್ಯೂ ಇಯರ್ ದಿನ ದೇವಸ್ಥಾನಕ್ಕೊಂದು ಹೋಗಿ ಬರ್ತೀವಿ ಅಷ್ಟೇ. ಪ್ರತಿ ವರ್ಷವೂ ಅಷ್ಟೇ, ಕೇಕ್ ತಂದು ಕಟ್ ಮಾಡೋದು ಅದೆಲ್ಲ ಮಾಡಲ್ಲ ನಾವು. ಆ್ಯಂಡ್ ಇದು ತರ್ಟಿ ಫಸ್ಟ್ ಡಿಸೆಂಬರ್ ಆವತ್ತು ಹೋಗಿದ್ದು. ಆ್ಯಂಡ್ ನೋಡಿ, ಚೆನ್ನಾಗಿತ್ತು ಪಿಜ್ಜಾ. ಸೊ ಸ್ವಲ್ಪ ತಿನ್ಕೊಂಡು ಮನೆಗೆ ಬಂದ್ವಿ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಕಂಟಿನ್ಯೂಯಸ್ ಆಗಿ ಕನ್ಸಿಸ್ಟೆನ್ಸಿಲಿ ವೀಡಿಯೋ ಹಾಕ್ತಾಯಿದ್ದೀನಿ. ಸೊ ಟಚ್ ವುಡ್ ಕಂಟಿನ್ಯೂ ಆಗಿ ಇದೇ ಥರ ಇರಲಿ ಅಂತ. ಆ್ಯಂಡ್ ಡೊಮಿನೋಸಿಗೆ ಕಂಪೇರ್ ಮಾಡಿದರೆ ಪಿಜ್ಜಾ ಹಟ್ಟಲ್ಲಿ ನನಗೆ ಪಿಜ್ಜಾ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಪಿಜ್ಜಾ ಹಟ್ಟಿಗೆ ಹೋಗ್ತಿದ್ದೀವಿ. ಇತ್ತೀಚೆಗೆ ಪಿಜ್ಜಾ ಹಟ್ಟಲ್ಲೇ ಜಾಸ್ತಿ ತಿಂತಿದ್ದೀವಿ. ಆ್ಯಂಡ್ ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಇದು ಜಾನ್ ಫಸ್ಟಿಂದ ಇದು ವ್ಲಾಗ್. ಮಾರ್ನಿಂಗ್ ಬೆಳಗ್ಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಗೋಧಿ ದೋಸೆಗೆ ಗೋಧಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಜಸ್ಟ್ ಗೋಧಿ ಹಿಟ್ಟಷ್ಟೇ, ಇದಕ್ಕೆ ಮತ್ತೆ ಬೇರೆ ಅಕ್ಕಿ ಹಿಟ್ಟಾಗಿರಲಿ ಜೋಳದ ಹಿಟ್ಟು ಏನೂ ಮಿಕ್ಸ್ ಮಾಡಿಲ್ಲ, ಗೋಧಿ ಹಿಟ್ಟಷ್ಟೇ. ಪಾಪಗೂ ಇಷ್ಟ ಆಗುತ್ತೆ ಗೋಧಿ ದೋಸೆ, ತಿಂತಾಳೆ ಇಷ್ಟಪಟ್ಟವಳು. ಆ್ಯಂಡ್ ಮೆತ್ತ ಮೆತ್ತಗಿರುತ್ತಲ್ಲ, ಚೆನ್ನಾಗಾಗುತ್ತೆ. ಮಕ್ಳಿಗೆ ಟ್ರೈ ಮಾಡ್ಬೋದು ಗೋಧಿ ದೋಸೆ ಕೊಡೋದು, ತುಂಬ ಚೆನ್ನಾಗಿರುತ್ತೆ, ಅವ್ರು ತಿಂತಾರೆ ಇಷ್ಟಪಟ್ಟು. ಆ್ಯಂಡ್ ಬೆಣ್ಣೆ ಇತ್ತು, ಹಾಗಾಗಿ ಮಸಾಲ ಚಟ್ನಿ ಪುಡಿ ಹಾಕ್ಕೊಂಡು ಬೆಣ್ಣೆ ಜೊತೆಗೆ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಗೋಧಿ ದೋಸೆ ಮಾಡಿದ್ದೆ. ಆ್ಯಂಡ್ ಹಾಗೆ ಆಫೀಸಿಗೆ ವಿಕ್ಕಿ ಆಫೀಸಿಗೆ ಹೋಗ್ತಾಯಿದ್ರು. ಆ್ಯಂಡ್ ನಮ್ಮ ಮನೆ ಮುಂದೆ ನೋಡಿ ರಂಗೋಲಿ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ರು. ತುಂಬ ಜನ ದೊಡ್ಡ ದೊಡ್ಡ ರಂಗೋಲಿ ಹಾಕಿದ್ರು, ಅದಕ್ಕೆಲ್ಲ ಕಲರ್ ಹಾಕಿದ್ರು. ಆ್ಯಂಡ್ ನಮ್ಮ ಮನೆ ಹತ್ರ ಫುಲ್ ನಮ್ಮ ಮನೆ ರೋಡಲ್ಲಿ ಎಲ್ಲರೂ ರಂಗೋಲಿ ದೊಡ್ಡದಾಗಿ ಹಾಕಿದ್ರು. ಆ್ಯಂಡ್ ಪಾಪುಗೂ ಸ್ನಾನ ಮಾಡಿಸ್ಕೊಂಡು ಹಾಗೆ ಹೊರಗಡೆ ಕರ್ಕೊಂಬರ್ತಿರ್ತೀನಿ ಅವಳನ್ನ. ಸ್ವಲ್ಪ ಹೊರಗಡೆ ಎಲ್ಲ ಬಂದು ನಿಂತರೆ ನಾಯಿಗಳೆಲ್ಲ ಓಡಾಡ್ತಿರ್ತವೆ ಅಲ್ಲಿ. ಆ್ಯಂಡ್ ಕೆಲವೊಂದು ಸಲ ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಅವ್ರು ನೋಡಿ ಕೂಗಾಡ್ತಿರ್ತಾಳೆ. ಆ್ಯಂಡ್ ಸಂಜೆ ವಾಕ್ ಹೋಗಿದ್ವಿ ನಾನು ಪದ್ದು ಬಂದುಬಿಟ್ಟು. ಅವಳನ್ನ ಈ ನಡುವೆ ವಾ ಪಾರ್ಕಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ ವಾಕಿಂಗಿಗೆ. ಸೊ ಅಲ್ಲಿ ಮಕ್ಕಳೆಲ್ಲ ಬಂದಿರ್ತಾರೆ, ಅವ್ರ ಜೊತೆಗೆ ಸ್ವಲ್ಪ ನೋಡ್ತಾಳೆ, ಆಟ ಆಡ್ತಾಳೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಮುಂಚೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಫೈವ್ ಡೇಸ್ ಏನೋ ಆಯಿತು ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು. ಆ್ಯಂಡ್ ಖುಷಿ ಆಗ್ತಾಳೆ ಅವಳು, ಸ್ವಲ್ಪ ಫ್ರೆಶ್ ಏರೆಲ್ಲ ಸಿಗುತ್ತೆ ಆ್ಯಂಡ್ ಅವಳಿಗೂ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಅದಾದಮೇಲೆ ರಾತ್ರಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಸಿಕ್ಕಾಪಟ್ಟೆ ರಶ್ ಇತ್ತು, ಹೊಸ ವರ್ಷ ಅಂತ ಹೇಳ್ಬಿಟ್ಟು ತುಂಬ ಜನ ಇದ್ದರು. ಸೊ ದರ್ಶನ ಎಲ್ಲ ಮಾಡಿಕೊಂಡು ಆ್ಯಂಡ್ ಅದಾದಮೇಲೆ ಒಂದು ಫೋಟೋ ತೊಗೊಂಡ್ವಿ. ಸೊ ಫೋಟೋನ ಅಟ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಹೊರಗಡೆಗೆ ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ಹೊರಗಡೆ ಬಂದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಫೋಟೋ ಆಗಿರಲಿ ವೀಡಿಯೋ ಆಗಿರಲಿ ಯಾವುದನ್ನು ಕ್ಯಾಪ್ಚರ್ ಮಾಡೋ ಹಾಗಿಲ್ಲ ದೇವಸ್ಥಾನದಲ್ಲಿ. ಆ್ಯಂಡ್ ನೋಡಿ ಪದ್ದು ದೇವರಿಗೆ ಹೇಗೆ ಕೈ ಮುಗಿತಿದ್ದಾಳೆ, ಇದು ತುಂಬ ಕ್ಯೂಟ್ ಅನ್ನಿಸ್ತು ವಿಡಿಯೋ ನನಗೆ. ಸೊ ಹಾಗಾಗಿ ಈ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ. ಅವಳಿಗೆ ದೇವರಂದರೆ ತುಂಬ ಇಷ್ಟ ಆ್ಯಂಡ್ ತುಂಬ ಕೈ ಮುಗಿಯೋದು ಅದೆಲ್ಲ ತಾನಾಗೆ ಮಾಡ್ತಾಳೆ, ನಾವು ಹೇಳೋದಕ್ಕಿಂತ ಮುಂಚೆ ಅವಳೇ ಮಾಡ್ತಾಳೆ. ಸೊ ಹಾಗೆ ನಂಗೆ ತುಂಬ ಲೈಕ್ ಆಯಿತು ಈ ವಿಡಿಯೋ, ಈ ಈ ಕ್ಯಾಪ್ಚರ್ ಮಾಡಿರುವಂತಹ ವಿಡಿಯೋ. ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೀಗಿತ್ತು ನಮ್ಮದು ಹೊಸ ವರ್ಷ ಆಗಿರ್ಬೋದು, ಹಿಂದಿನ ದಿನದ ಟೂ ಡೇಸ್ ವ್ಲಾಗ್ ಇದು. ಇದು ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಹಾಗೆ ಸ್ವಲ್ಪ ಸೇವ್ ಖಾರ ಬೇಕಾಗಿತ್ತು ಆ್ಯಂಡ್ ಸ್ವೀಟ್ಸ್ ಬೇಕಿತ್ತು. ಸೊ ತೊಗೊಂಡು ಮನೆಗೆ ವಾಪಸ್ಸು ಬಂದ್ವಿ. ಆ್ಯಂಡ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಬರಲ್ಲ. Thanks for watching.